ಎಲ್ರಿಗೂ good afternoon, welcome to Sowmya Pradeep Vlogs. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಎಸ್ ಗೈಸ್, ಏನಪ್ಪ ಅಂತಂದರೆ ಇವತ್ತಿನ ವೀಡಿಯೋ ಮಾಡ್ತಿರೋದು ನಿಮಗೆ ಟೈಟಲು ತಮ್ಮೇಲೆ ನೋಡಿನೇ ಗೊತ್ತಾಗಿರುತ್ತೆ. ಸೊ ಸ್ವಲ್ಪ ಜನ ನನಗೆ ನಿದು ವಸ್ತ್ರದಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ಮೇಲೆ ಸ್ವಲ್ಪ ಜನ ಕಮೆಂಟ್ ಬಂದು ಮೀಶೋದಲ್ಲೂ three hundred, four hundred, five ಹಂಡ್ರೆಡ್ವರೆಗೂ ಸಿಗುತ್ತೆ, ಅಮೆಝಾನಲ್ಲೂ ಸಿಗುತ್ತೆ ಅಂತ ಕಮೆ ಕಮೆಂಟ್ ಮಾಡಿದ್ರಿ. ಸೊ ಓಕೆ, ನಿಮ್ಮ ಕಮೆಂಟಿಗೆ ನಾನು ಓಕೆ ಅಂತಲೇ ಕಳಿಸಿದ್ದೀನಿ. ಒಬ್ಬೊಬ್ಬರಿಗೆ ಹಾರ್ಟ್ ಸಿಂಬಲ್ನ ಕಳಿಸಿದ್ದೀನಿ. ಅದಕ್ಕೆ ಗೈಸ್ ಸ್ವಲ್ಪ ಜನ ಕಳಿಸಿದ್ದೀರಾ, ನೀವು ನಾರ್ಮಲ್ ಶಾಪಲ್ಲೆಲ್ಲೂ ಶಾಪ್ ಮಾಡಲ್ವಾ, ಇಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡೋದಾ ಅಂತ. ಸೊ ನಾನು ನಾರ್ಮಲ್ ಶಾಪಲ್ಲೂ ಪರ್ಚೇಸ್ ಮಾಡ್ತೀನಿ, ಆನ್ಲೈನಲ್ಲೂ ಶಾಪ್ ಮಾಡ್ತೀನಿ. ಯಾವಾಗ ಅಂತ ಸ್ಪೆಸಿಫಿಕ್ಕಾಗಿ ಆನ್ಲೈನಲ್ಲೇ ಪರ್ಚೇಸ್ ಮಾಡಬೇಕು ಅನ್ನೋದೇನಿಲ್ಲ, ಇಲ್ಲ ನಾರ್ಮಲ್ ಶಾಪಲ್ಲೇ ಪರ್ಚೇಸ್ ಮಾಡಬೇಕು ಅಂತ ಏನಿಲ್ಲ. ಸೊ ನನಗೆ ಅನ್ನಿಸ್ದಂಗೆ, ಇಲ್ಲ ಮೀನ್ಸ್ ನನಗೆ ಹೋಗೋದಕ್ಕೆ ಈಗ ಪಾಪು ಇದೆ, ನಾನು ಹೋಗೋದಕ್ಕೆ ಹೊರಗಡೆ ಆಗಲ್ಲ ಅಂದಾಗ ನಾನು ನಾರ್ಮ ಆನ್ಲೈನಲ್ಲಿ ಶಾಪ್ ಮಾಡೇ ಮಾಡ್ತೀನಿ. ಮಸ್ಟ್ ಆ್ಯಂಡ್ should ಜಾಸ್ತಿ ಆನ್ಲೈನಲ್ಲೇ ಶಾಪಿಂಗ್ ಮಾಡೋದು ನಾನು. ಸೊ ಇನ್ನು ಕೆಲವೊಬ್ರು ಕೇಳಿದ್ದೀರಾ, ತಾಲಿ ಸರ ಹಾಕ್ಕೊಂಡು ತಾಲಿ ಸರ ಮೇಲೆ ಹಾಕೊಂಡು ತೋರ್ಸೋದಕ್ಕೆ ವಿಡಿಯೋ ಮಾಡಿದ್ದೀರಾ ಅಂತ. ಸೊ ನೀವು ಹಂಗೆ ಅಂದ್ಕೊಂಡ್ರೆ ನಾನು ಏನೂ ಮಾಡೋಕ್ಕಾಗಲ್ಲ ಗೈಸ್. ಇನ್ನೂ ಒಂದು ಹೇಳ್ತೀನಿ, ನನ್ನ ಹತ್ರ ಇರೋದು ಇದೊಂದೇ ಚೈನು. ಸೊ ನಾನು ಇದು ಯಾವಾಗಲೂ ನೀವು ವ್ಲಾಗ್ಸಲ್ಲೆಲ್ಲ ನೋಡಿರ್ಬೋದು, ನಾನು ಇದೇ ಚೈನ್ ಹಾಕ್ಕೊಂಡೆ ವಿಡಿಯೋ ಮಾಡೋದು. ಸೊ ಅದು ಇವಾಗ ರೀಸೆಂಟಾಗಿ ಫೈವ್ ಮಂತ್ಸ್, ನನ್ನ ಮಗಳಿಗೆ eight months, eight nine months ಇವಾಗ. ಸೊ ನಾನು ಫೈವ್ ಮಂತ್ಸ್ ಆದಮೇಲೆ ನಾನು ಚೈನ್ನ ವೇರ್ ಮಾಡ್ತಿರೋದು. ಅದಕ್ಕೂ ಮುಂಚೆ ನಾನು ಎತ್ತಿಕ್ಬಿಟ್ಟಿದ್ದೆ, ಯಾಕೆಂದರೆ ಪಾಪುಗೆ ಫೀಡ್ ಮಾಡ್ಸೋದಕ್ಕೆ ಮತ್ತು ಡೆಲಿವರಿ ಟೈಮಲ್ಲೆಲ್ಲ ಬಿ ಬಿಚ್ಚಿ ಕೊಟ್ಬಿಟ್ರು ಹಾಸ್ಪಿಟಲಲ್ಲಿ. ಸೊ ಅದರಿಂದ ನಾನು ಹಾಕ್ಕೊಂಡಿರಲಿಲ್ಲ. ನಾನು ಹಿಂದಿನ ಲಾಗ್ ಸ್ಟಾರ್ಟಿಂಗ್ ಲಾಗಲ್ಲೆಲ್ಲ ನಾನು ಹಾಕಿಲ್ಲ. ಸೊ ಇವಾಗ ರೀಸೆಂಟಾಗಿ ನಾನು ಚೈನ್ ಹಾಕ್ತಾ ಇರೋದು. ಸೊ ತೋರ್ಸೋದಕ್ಕೆ ಯಾವುದೇ ರೀತಿ ನನಗೇನಿಲ್ಲ, ನಾನು ಹಾಕಿರೋದನ್ನೇ ನೀವೇ ನೋಡ್ಬೋದು. ಸೊ ನಾನು ಚೈನ್ ಹಾಕ್ಕೊಂಡು ಓಡಾಡಬೇಕು, ತೋರಿಸ್ಬೇಕು ಅನ್ನೋ ಉದ್ದೇಶ ನಂದಿಲ್ಲ ಗೈಸ್. ಎಸ್ ಗೈಸ್, ಕಮೆಂಟ್ಗಳು ಇನ್ನೂ ಒಂದು ಸ್ವಲ್ಪ ಕಮೆಂಟ್ ಹಾಕಿದ್ದೀರಾ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ. ಸೊ ನಾನು ಕ್ವಾಲಿಟಿ ಚೆಕ್ಕಿಂಗೋಸ್ಕರನೇ ವೀಡಿಯೋ ಮಾಡಾಕ್ತಿರೋದು. ಸೊ ನೋಡಿ ಗೈಸ್, ನಿಮಗೆ ಗೊತ್ತಾಗುತ್ತೆ ಯಾವ ಥರ ನಾನು ನೀರಲ್ಲಿ ಅಜ್ಜಿ ಸಹ ಪ್ರೂಫ್ ತೋರಿಸಿದ್ದೀನಿ, ಅದನ್ನು ಸಹ ವೀಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ.
ಸೊ ಒಂದು ಬಕೆಟಲ್ಲಿ ನಾನು ನೀರು ತೊಗೊಂಡಿದ್ದೀನಿ. ಇವಾಗ ನಿಮ್ಮ ಮುಂದೆ ಕಣ್ಮುಂದೆನೇ ನೋಡ್ತಾ ಇರ್ಬೋದು, ಒಂದು ಗ್ರೀನ್ ಕಲರ್ ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ. ಈಗ ಸ್ಯಾರಿನ ಹಚ್ತಿದ್ದೀನಿ ನೋಡಿ ಗೈಸ್. ಯಾವುದೇ ರೀತಿ ಕಲ್ಲರ್ ಬಿಡುತ್ತಾ ಏನು, ಕ್ವಾಂಟಿಟಿ ಹೇಗಿದೆ ಅಂತ ಚೆಕ್ ಮಾಡಲಿಕ್ಕೋಸ್ಕರ ನಾನು ನಿಮ್ಮ ಇನ್ನೂ ನಾನು ಬ್ಲೌಸ್ನೂ ಸಹ ಸ್ಟಿಚ್ ಮಾಡಿಸಿಲ್ಲ, ಅಂಥದ್ರಲ್ಲಿ ಹಂಗೆ ವಾಶ್ ಮಾಡ್ತಾಯಿದ್ದೀನಿ. ನೀವೇ ನೋಡ್ತಿರ್ಬೋದು, ಯಾವುದೇ ರೀತಿ ಕಲ್ಲರ್ ಒಂದು ಚೂರು ಬಿಡ್ತಾ ಇಲ್ಲ. ಆ್ಯಕ್ಚುಲಾಗಿ ಇವತ್ತು ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಿತ್ತು, ನಾನು ಇದನ್ನು ಕ್ವಾಲಿಟಿ ಚೆಕ್ ಮಾಡಬೇಕು ಅಂತಲೇ ವೀಡಿಯೋಸ್ ಮಾಡಲಿಕ್ಕೋಸ್ಕರ ಅವ್ರಿಗೆ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿಲ್ಲ. ಸೊ ನೀವು ನೋಡ್ತಿರ್ಬೋದು, ಒಂದು ಚೂರು ಒಂದು ಚೂರು ಸಹ ಬಣ್ಣ ಬಿಡಲಿಲ್ಲ ಸ್ಯಾರಿ. ಸೊ ಅದಕ್ಕೋಸ್ಕರನೇ ನಾನು ಚೆಕ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಿರೋದು. ಒಂದು ಚೂರು ನಾನು ಹಿಂಡು ತೋರಿಸ್ತಿದ್ದೀನಿ, ಹಿಂಡು ತೋರಿಸ್ತಾ ಇದ್ದೀನಿ ಕೈಯಲ್ಲಿ. ಸೊ ಅದರಲ್ಲೂ ಸಹ ಒಂದು ಚೂರು ಬಣ್ಣ ಬಿಡಲಿಲ್ಲ ಸ್ಯಾರಿ, ನೀವು ನೋಡ್ತಾ ಇರ್ಬೋದು. ಆಮೇಲೆ ಇದು ನೀರು ಯೂಸ್ ಮಾಡಿದ ಮೇಲೆ ನೀರು ತೋರಿಸ್ತಿರೋದು. ಯಾವುದೇ ರೀತಿ ಯಾವಾಗಲೂ ಸಹ ಒಂದು ಚೂರು ಬಣ್ಣ ಬಿಟ್ಟಿಲ್ಲ ನೀ ಇದು ಸ್ಯಾರಿ. ಇದು ಬಂದು ಡ್ರೈ ಆದಮೇಲೆ ಸ್ಯಾರಿ ತೋರಿಸ್ತಿರೋದು. ಬಿಸಿಲಲ್ಲಿ ನಿಂತ್ಕೊಂಡೆ ತೋರಿಸ್ತಿದ್ದೀನಿ ನೋಡಿ, ಒಂದು ಚೂರು ಸಹ ಕಲರ್ ಬಿಟ್ಟಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು.
ಗೈಸ್, ವಿಡಿಯೋ ನೋಡಿದ್ರಲ್ಲ, ಯಾವುದೇ ರೀತಿ ಬಣ್ಣನ ಬಿಟ್ಟಿಲ್ಲ. ಬಟ್ ಬಣ್ಣ ಬಿಟ್ಟಿಲ್ಲ ಅಂದರೆ ನನ್ನ ಪ್ರಕಾರ ಕ್ವಾಲಿಟಿ ಚೆನ್ನಾಗಿದೆ ಅಂತಾನೆ. ಸೊ ಇದರ ಅನಿಸಿಕೆ ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಸೊ ನೀವು ಅದನ್ನು ತಿಳಿಸಿ ನನಗೆ ಕಮೆಂಟ್ ಮೂಲಕ ಅಂತ ಹೇಳ್ತೀನಿ. ಸೊ ಎಸ್, ಈ ಕ್ವಾಲಿಟಿ ನೋಡಿದ್ಮೇಲೆ ನನಗನ್ಸಿದ್ದು ಇಷ್ಟೇ. ಸೊ ಇನ್ನೂ ಒಂದು ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀನಿ. ಬಟ್ ಅದನ್ನು ನಾನು ಅದನ್ನು ರಿವ್ಯೂ ಮಾಡ್ತೀನಿ. ಏನೇ ತೊಗೊಂಡ್ರೂ ಸಹ ನಾನು ರಿವ್ಯೂ ಮಾಡೇ ಮಾಡ್ತೀನಿ. ಯಾವುದೇ ವಸ್ತು ಎಲ್ಲ ನೀವು ಬೇಕಾದ್ರೆ ಹಿಂದಿನ ವ್ಲಾಗಲ್ಲೂ ಚೆಕ್ ಮಾಡ್ಬೋದು. ನಾನು ಬೇರೆಯವ್ರ ಪೇಜಲ್ಲಿ ತೊಗೊಂಡ್ರೂ ಸಹ ನಾನು ರಿವ್ಯೂ ಮಾಡೇ ಮಾಡ್ತೀನಿ. ಸೊ ನನಗೆ ಅನಿಸಿಕೆನ ನಾನು ತಿಳಿಸ್ತಿದ್ದೀನಿ ಅಷ್ಟೇ. ಬಟ್ ಇಲ್ಲಿ ಯಾರ್ದು ಯಾ ಯಾರಿಗೋಸ್ಕರನೂ ನಾನು ಇನ್ನೂ ಒಬ್ರು ಯಾರೋ ಹಾಕಿದ್ರಿ ಕಮೆಂಟು, ಮಧು ಅವ್ರ ಫೋಟೋ ಹಾಕ್ಕೊಂಡ್ರೆ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ ಅಂತ. ದಯವಿಟ್ಟು ಹಂಗೇನೂ ಇಲ್ಲ, ನಾನು ಅವ್ರ ಹತ್ರ ತೊಗೊಂಡಿದ್ದೀನಿ, ನಾವು ಪ್ರೂಫ್ಗೆ ಹಾಕಿರೋದೇ ಹೊರತು ಬೇರೆ ಏನೂ ಉದ್ದೇಶ ಇಲ್ಲ. ನೀವು ಅದನ್ನು ತಿಳ್ಕೊಂಡ್ರೆ ನಾನೇನೂ ಮಾಡೋಕ್ಕಾಗಲ್ಲ. ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.